ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆ ವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಶ್ರೀ ಶಾರದಾ ಪತ್ತಿನ ಸಹಕಾರ ನಿಯಮಿತದ ಒಂಬತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮ. ಚಿಂತಾಮಣಿಯ ಶ್ರೀ ಶಾರದಾ ಪತ್ತಿನ ಸಹಕಾರ ನಿಯಮಿತ ಸಂಘವು ಪ್ರಾರಂಭವಾಗಿ ಹತ್ತು ವರ್ಷಗಳಾಗಿದ್ದು, ಅನೇಕ ಸದಸ್ಯರಿಗೆ ಬಹಳ ಅನುಕೂಲವಾಗಿದೆ ಮತ್ತು ಸಂಘದ ಸದಸ್ಯರು ಸಂಘದ ಸ್ವಯಂ ಉದ್ಯೋಗ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಸಂಘದ ಅಧ್ಯಕ್ಷರಾದ ಸರಸ್ವತಮ್ಮ ನಾಗರಾಜರವರು ತಿಳಿಸಿದರು. ಅವರು ಇಂದು ನಗರದ ಎನ್ ಆರ್ ಬಡಾವಣೆಯ ಸಂಘದ ಕಚೇರಿಯಲ್ಲಿ ಒಂಬತ್ತನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮಾತನಾಡಿ, ನಮ್ಮ ಸಂಘದಲ್ಲಿ ಸದಸ್ಯರು ಹೆಚ್ಚಾಗಿ ಹೂಡಿಕೆ ಮಾಡಿದರೆ ಇನ್ನೂ ಹೆಚ್ಚಿನ ಮಹಿಳಾ ಸದಸ್ಯರಿಗೆ ಸಾಲದ ರೂಪದಲ್ಲಿ ಅವರಿಗೆ ನೀಡಿ, ವೃತ್ತಿ ಕೌಶಲ್ಯ ತರಬೇತಿ ನೀಡಿ ಅವರು ತಮ್ಮ ಕಾಲಿನ ಮೇಲೆ ನಿಂತು ಸ್ವಾವಲಂಬಿ ಬದುಕು ಸಾಗಿಸಲು ಉಪಯೋಗವಾಗುತ್ತದೆ ಎಂದರು. ಸಂಘವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಬಹುದು ಮತ್ತು ಆರ್ಥಿಕವಾಗಿ ಬಲಪಡಿಸಬಹುದು ಎಂದು ಮತ್ತು ಇಂತಹ ನಿಸ್ವಾರ್ಥ ಕಾರ್ಯವನ್ನು ಮಾಡುವುದರಿಂದ ಮಹಿಳಾ ಸಬಲೀಕರಣಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸುತ್ತೀರೆಂದು ನಂಬಿರುತ್ತೇನೆ ಎಂದು ಹೇಳಿದರು. ಸಂಘದ ಉಪಾಧ್ಯಕ್ಷರಾದ ಕೆ ಶೋಭಾರವರು ಮಾತನಾಡಿ, ನಾವು ಈಗಾಗಲೇ ಹಲವಾರು ಮಹಿಳೆಯರಿಗೆ ಸಾಲವನ್ನು ನೀಡಿದ್ದೇವೆ. ಹಲವಾರು ಮಹಿಳೆಯರಿಗೆ ಟೈಲರಿಂಗ್, ಹಪ್ಪಳ ಮಾಡೋದು, ಉಪ್ಪಿನಕಾಯಿ ಹಾಕುವುದು, ಎಂಬ್ರಾಯ್ಡರಿ ಇನ್ನು ಮುಂತಾದ ಸ್ವಯಂ ಉದ್ಯೋಗ ತರಬೇತಿಯನ್ನು ಕೊಡುತ್ತಾ ಬಂದಿದ್ದೇವೆ. ಇನ್ನು ಮುಂದೆ ಅನೇಕ ಕೌಶಲ್ಯ ತರಬೇತಿ ಕಾರ್ಯಕ್ರಮಗಳನ್ನು ಮಾಡಿ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲು ಸಂಘವು ಪ್ರಾಮಾಣಿಕವಾಗಿ ದುಡಿಯುತ್ತದೆ ಮತ್ತು ಸರ್ಕಾರದಿಂದ ಸಿಗುವ ಸವಲತ್ತನ್ನು ಸಹ ಒದಗಿಸುವುದು ಕೂಡ ಮುಂದಿನ ಸಂಘದ ಗುರಿಯಾಗಿದೆ ಎಂದು ತಿಳಿಸಿದರು. ಇನ್ನು ಸಂಘದ ಕಾರ್ಯದರ್ಶಿಯಾದ ಎಸ್ ಮಂಜುಳಾ ವಾರ್ಷಿಕ ವರದಿಯನ್ನು ಓದುತ್ತಾ, ಸಂಘವು ಏಳು ಒಂಬತ್ತು ಎರಡು ಸಾವಿರದ ಹದಿನಾರರಂದು ಪ್ರಾರಂಭವಾಗಿ ಜಿಲ್ಲೆಯಾದ್ಯಂತ ಸಂಘದ ಸದಸ್ಯರನ್ನು ಹೊಂದಿರುತ್ತದೆ ಮತ್ತು ಸಂಘವು ಉತ್ತಮವಾದ ಕೆಲಸವನ್ನು ನಿರ್ವಹಿಸುತ್ತಾ ಬಂದಿದ್ದು, ಸಂಘದಲ್ಲಿ ಇಂದು ಒಟ್ಟು ಎರಡು ಸಾವಿರದ ಏಳ್ನೂರ ಹದಿನೈದು ಮಂದಿ ಸದಸ್ಯರನ್ನು ಹೊಂದಿದ್ದು, ಇಪ್ಪತ್ತಾರು ಲಕ್ಷ ಎಂಬತ್ತಾರು ಸಾವಿರದ ಏಳ್ನೂರ ಅರವತ್ತೈದು ರುಗಳ ಠೇವಣಿ ಹೊಂದಿರುತ್ತದೆ.
ಸಂಘವು ನಲವತ್ತು ಜನ ಸದಸ್ಯರಿಗೆ ಸಾಲವನ್ನು ನೀಡಿದ್ದು, ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಹಂತಕ್ಕೆ ಮೂವತ್ತೊಂದು ಲಕ್ಷ ಎಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತೈದು ರುಗಳ ಸಾಲವನ್ನು ನೀಡಿರುತ್ತದೆ. ತೊಂಬತ್ತೆಂಟರಷ್ಟು ವಸೂಲಿ ಮಾಡಿರುತ್ತದೆ. ಸಂಘವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಐವತ್ತು ಲಕ್ಷ ಇಪ್ಪತ್ತೈದು ಸಾವಿರಗಳ ವ್ಯವಹಾರ ನಡೆಸುತ್ತದೆ. ಸಂಘವು ಸದರಿ ಸಾಲಿನಲ್ಲಿ ತೊಂಬತ್ತೈದು ಸಾವಿರ ರುಗಳಷ್ಟು ನಷ್ಟ ಹೊಂದಿದ್ದು, ಇದಕ್ಕೆ ಕಾರಣ ಹೆಚ್ಚಿನ ಸಾಲ ನೀಡದಿರುವುದೇ ಕಾರಣ. ಮುಂದಿನ ವರ್ಷದಲ್ಲಿ ಸದಸ್ಯರು ಹೆಚ್ಚಿನ ಠೇವಣಿ ಇರುವುದರಿಂದ ಮತ್ತು ಹೆಚ್ಚಿನ ಸಾಲ ಕೊಡುವುದರ ಮೂಲಕ ಲಾಭ ಹೊಂದಲು ಎಲ್ಲರಿಗೂ ಸಹಕರಿಸಬೇಕೆಂದು ಸದಸ್ಯರಲ್ಲಿ ಮನವಿ ಮಾಡಿದರು. ಇನ್ನು ವಾರ್ಷಿಕ ಸಭೆಯಲ್ಲಿ ನಿರ್ದೇಶಕರಾದ K V Lakshmi, Rohini B A, Nirmalamma, V S Vijayalakshmi Devi, C N Manjuladevi, M B Manjula, K Nirmala, Poornima ಸೇರಿದಂತೆ ಸಂಘದ ಹಲವಾರು ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇದೇ ರೀತಿಯಾಗಿ ಕೆ ಎ ಪೂರ್ಣಿಮಾ ಚಿಂತಾಮಣಿ ನಿರ್ದೇಶಕರು ಇವರಿಗೆ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಹಾಗೆಯೇ ಶ್ರೀಮತಿ ಶಿಲ್ಪಾರವರು.
ಓ, ಡೈರೆಕ್ಟರ್ಸ್ ಇದ್ದಿದ್ದೆ ಅಷ್ಟು ಸಾಕು.
ಹೌದಲ್ವಾ?
ಹಾಂ, ಎಲ್ರಿಗೂ ನೀನು ಕೊಟ್ಬಿಟ್ರೆ ಅದು ಕಷ್ಟ ಇಲ್ಲ.
ಅಲ್ಲಲ್ಲ, ಹೇಳಿಲ್ಲ ಡೈರೆಕ್ಟ್ರು ಅಂತ ಬಂದಿದ್ರಲ್ಲ, ಅದಕ್ಕೆ ಕೇಳೋಣ ಅಂತ. ಹ್ಞೂ ಸರಿ. ಸಂಘ ನಿಯಮಿತ ಎನ್ ಆರ್ ಬಡಾವಣೆ ಚಿಂತಾಮಣಿ ಇದರ ವಾರ್ಷಿಕ ಮಹಾಸಭೆಯ ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಿದ್ದು, ಮೊದಲನೆಯದಾಗಿ ಸ್ವಾಗತ ಭಾಷಣ ಶ್ರೀಮತಿ
ಅಧ್ಯಕ್ಷ.
ಶ್ರೀಮತಿ ಜಿ ಆರ್ ಸರಸ್ವತಮ್ಮ ಹಿರಣ್ಯಪಲ್ಲಿ ಅಧ್ಯಕ್ಷರು ಇವರಿಗೂ ಇವರಿಗೆ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಸಂಘವು ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ ಎರಡು ಸಾವಿರದ ಹದಿನಾರರಂದು ಪ್ರಾರಂಭವಾಗಿ ಇಡೀ ಜಿಲ್ಲೆಯಾದ್ಯಂತ ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಹತ್ತು ವರ್ಷಗಳಿಂದ ಸಂಘವು ಕಾರ್ಯನಿರ್ವಹಿಸುತ್ತಿದ್ದು ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸುತ್ತಾ ಬಂದಿರುತ್ತದೆ. ಸಂಘವು ಎರಡು ಎರಡು ಸಾವಿರದ ಏಳ್ನೂರ ಹದಿನೈದು ಜನ ಸದಸ್ಯರನ್ನು ಹೊಂದಿದ್ದು ಇಪ್ಪತ್ತಾರು ಲಕ್ಷ ಎಂಬತ್ತಾರು ಸಾವಿರದ ಏಳುನೂರ ಅರವತ್ತೈದು ರುಗಳ ಠೇವಣಿಯನ್ನು ಹೊಂದಿರುತ್ತದೆ. ಸಂಘವು ನಲವತ್ತು ಜನ ಸದಸ್ಯರಿಗೆ ಸಾಲ ನೀಡಿದ್ದು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಮೂವತ್ತೊಂದು ಲಕ್ಷ ಎಪ್ಪತ್ತಾರು ಸಾವಿರದ ಇನ್ನೂರೈವತ್ತು ರುಗಳ ಸಾಲವನ್ನು ನೀಡಿರುತ್ತದೆ. ಸಂಘವು ಸಾಲ ವಸೂಲಾತಿಯು ಶೇಕಡ ತೊಂಬತ್ತೆಂಟರಷ್ಟು ಇರುತ್ತದೆ. ಸಂಘವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಐವತ್ತೇಳು ಲಕ್ಷ ಇಪ್ಪತ್ತೈದು ಸಾವಿರ ರುಗಳ ವ್ಯವಹಾರ ನಡೆಸಿರುತ್ತದೆ. ಸಂಘವು ಸದರಿ ಸಾಲಿನಲ್ಲಿ ತೊಂಬತ್ತೈದು ಸಾವಿರ ರುಗಳ ನಷ್ಟವನ್ನು ಹೊಂದಿದ್ದು, ಇದಕ್ಕೆ ಕಾರಣ ಹೆಚ್ಚಿಗೆ ಸಾಲ ನೀಡದಿರುವುದೇ ಕಾರಣ. ಮುಂದಿನ ವರ್ಷದಲ್ಲಿ ಸದಸ್ಯರು ಹೆಚ್ಚಿನ ಠೇವಣಿ ಇಡುವುದರೊಂದಿಗೆ ಹೆಚ್ಚು ಸಾಲಗಳನ್ನು ಪಡೆದು ಸಂಘವು ಲಾಭದೊಂದಿಗೆ ಲಾಭವನ್ನು ಹೊಂದಲು ಸಹಕರಿಸಬೇಕೆಂದು ಕೋರುತ್ತೇವೆ. ಸಂಘವು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ರು ನಲವತ್ತೆರಡು ಪಾಯಿಂಟ್ ಮೂವತ್ತೆರಡು ಲಕ್ಷಗಳ ಆಸ್ತಿ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ಇದು ವಾರ್ಷಿಕ ವರದಿ. ಬಡ್ಜೆಟ್ ಎಷ್ಟು ಸಾಲಗಳು ಕೊಡಬೇಕು ಅಂತ ಹೇಳಬೇಕು.
ಸಿಬ್ಬಂದಿ ವೇತನ ಎರಡು ಲಕ್ಷ ಐವತ್ತು ಸಾವಿರ, ಕಚೇರಿ ಬಾಡಿಗೆ ಎಪ್ಪತ್ತೆರಡು ಸಾವಿರ, ಠೇವಣಿ ಮೇಲಿನ ಬಡ್ಡಿ ಐವತ್ತು ಸಾವಿರ, ವಾರ್ಷಿಕ ಹಾಗೂ ಮಾಹೆಯ ಮೀಟಿಂಗ್ ವೆಚ್ಚ ಹತ್ತು ಸಾವಿರ, ಸಾವಿರವಾರು ವೆಚ್ಚ ಹತ್ತು ಸಾವಿರ, ಇತರೆ ಹತ್ತು ಸಾವಿರ.
పోతాంలే మళ్ళీ అడ్డం పెట్టుకుంటే.
ಇಪ್ಪತ್ತಾರನೇ ಸಾಲಿನ ಲೆಕ್ಕ ಪರಿಶೋಧನೆ ಮಾಡಲು ಲೆಕ್ಕ ಪರಿಶೋಧಕರನ್ನು ನೇಮ ನೇಮಕ ಮಾಡಿಕೊಳ್ಳುವ ವಿಚಾರ. ಇದು ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಅವರು ಮಾತಾಡ್ಕೊಳ್ತೀವಿ, ಮುಂದಿನ ವರ್ಷಕ್ಕೆ ಯಾರನ್ನು ನಾವು ಲೆಕ್ಕ ಪರಿಶೋಧಕರನ್ನ ನೇಮಿಸಬೇಕು ಅಂತ. ಅಧ್ಯಕ್ಷರ ಅನುಮತಿಯ ಮೇರೆಗೆ ಬರಬಹುದಾದ ಇತರೆ ವಿಷಯಗಳು. ಯಾರಾದರೂ ಏನಾದರೂ ಹೇಳೋದಿದ್ರೆ ಹೇಳ್ರಿ.
ಸುಮಾರು ಹತ್ತು ವರ್ಷಗಳಾಗಿದ್ದು, ನಮ್ಮ ಸಂಘದ ಆರ್ಥಿಕ ಇಡೀ ಜಿಲ್ಲೆಗೆ ಹೊಂದಿದೆ.
ಶ್ವೇತಾ, ಹನ್ನೆರಡುವರೆ.
ನಮ್ಮ ಸಂಘದ ಉದ್ದೇಶ ಮಹಿಳೆಯರನ್ನು ಆರ್ಥಿಕವಾಗಿ ಬಲಪಡಿಸಬಹುದು. ನಮ್ಮ ಸಂಘದ ಹಣಕಾಸಿನ ತೊಂದರೆ ಇದ್ದು, ಹಣಕಾಸು ಠೇವಣಿಗಳನ್ನು ಠೇವಣಿಗಳನ್ನು ಹೂಡಿ ಕೊಡಿಸ ಹೂಡಿಕೆ ಮಾಡಿದರೆ ಹೆಚ್ಚು ಜನರಿಗೆ ಸಾಲ ಕೊಡಬಹುದು. ಇದರಿಂದ ಹೆಚ್ಚು ಮಹಿಳೆಯರನ್ನು ಆರ್ಥಿಕವಾಗಿ ಬಲಪಡಿಸಬಹುದು ಹಾಗೂ ನಮ್ಮ ಸಂಘ ನಮ್ಮ ನಮ್ಮ ಸಂಘವನ್ನು ಅಭಿವೃದ್ಧಿ ಅಭಿವೃದ್ಧಿಪಡಿಸಲು ಪಡಿಸಬಹುದು. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೈ ಜೋಡಿಸುತ್ತೀರಿ ಕೈ ಜೋಡಿಸುತ್ತೀರೆಂದು ಎಂದು ನಂಬಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಮಾನ್ಯರೇ, ಶಾರದಾ ಪತ್ತಿನ ಸಹಕಾರ ಸಂಘ ಯಾವ ಓಪನ್ ಆಯಿತು? ಓಪನ್ ಆದಮೇಲೆ ಎಷ್ಟು ಜನ ಮೆಂಬರ್ಸ್ ಆಗಿದ್ದಾರೆ? ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದೀರಾ? ಸಾಲ ತಗೊಂಡ ಮಹಿಳೆಯರು ಎಷ್ಟು ಜನ ಉದ್ಧಾರ ಆಗಿದ್ದಾರೆ?
ಶ್ರೀ ಶಾರದಾ ಪತ್ ಮಹಿಳಾ ಪತ್ತಿನ ಸಹಕಾರ ಸಂಘ, ಎನ್ ಆರ್ ಬಡಾವಣೆ. ಇದು ಶುರುವಾಗಿ ಎರಡು ಸಾವಿರದ ಹದಿನಾರನಲ್ಲಿ ಪ್ರಾರಂಭ ಆಗಿದ್ದು, ಈ ಸಂಘದಲ್ಲಿ ಎರಡು ಸಾವಿರದ ಏಳು ಏಳ್ನೂರ ಹದಿನೈದು ಜನ ಸದಸ್ಯರಿದ್ದೀವಿ. ಮತ್ತು ನಲ್ವತ್ತು ನಲ್ವತ್ತು ಜನ ಸದಸ್ಯರು ಇದರಲ್ಲಿ ಸಾಲ ತಗೊಂಡಿದ್ದಾರೆ. ಈ ವರ್ಷದಲ್ಲಿ ಸಾಲ ತಗೊಂಡಿದ್ದಾರೆ. ಆರ್ ಡಿನೂ ಕಟ್ತಾರೆ, ಎಸ್ ಬಿನೂ ಕಟ್ತಾ ಇದ್ದಾರೆ, ಪ್ಲಸ್ ಫಿಕ್ಸೆಡ್ ಡಿಪಾಸಿಟು ಮಾಡ್ತಾ ಇದ್ದಾರೆ. ಈ ವರ್ಷದಲ್ಲಿ ಸಾಲ ಕೊಟ್ಟಿರೋದು ಮತ್ತು ರಿಕವರಿ ಆಗಿರೋದು, ಸಾಲ ಕೊಟ್ಟಿರೋದು ಐವತ್ತೇಳು ಲಕ್ಷ ಇಪ್ಪತ್ತೈದು ಸಾವಿರ. ರಿಕವರಿ ಆಗಿದೆ, ಆಲ್ಮೋಸ್ಟ್ ರಿಕವರಿ ಆಗಿದೆ. ಹೀಗೆ ಈ ಒಂಬತ್ತು ವರ್ಷ ಒಂಬತ್ತು ವರ್ಷನಾ ಒಂಬತ್ತು ವರ್ಷದಿಂದ ಈ ಸಂಘ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ.
ಇದರಿಂದ ಎಷ್ಟು ಜನ ಮಹಿಳೆಯರು ಸ್ವಯಂ ಉದ್ಯೋಗ ಕಲ್ಪಿಸಿದ್ದೀರಾ?
ಸುಮಾರು ಜನ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ.
ಯಾವ್ಯಾವ ರೀತಿ ಮಾಡಿದ್ದೀರಾ?
ಸ್ವ ಉದ್ಯಮಿಗೆಲ್ಲ ಕೊಡ್ತೀವಿ.
ಸ್ವ ಉದ್ದಿಮೆ ಕೊಡ್ತೀವಿ. ಈ ಸಂಘದಿಂದ ಸಾಲ ತಗೊಂಡಿರೋರು ಎಲ್ಲರೂ ಉದ್ಧಾರ ಆಗಿದ್ದಾರೆ. ಹೆಂಗೆ ಅಂದರೆ ಪ್ರತಿ ಸಲನೂ ತಗೊ ತಗೊಳ್ತಾರೆ ಸಾಲ, ಚಕ್ಲಿ ನಿಪ್ಪಟ್ಟು ಮಾಡ್ಕೊತಾರೆ, ಮತ್ತು ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಮತ್ತು ಟೈಲರಿಂಗ್ ಮಿಷನ್ ತೊಗೊಂಡಿದ್ದಾರೆ, ಮತ್ತು ಅವ್ರ ಮಕ್ಕಳ ಮದುವೆಗಳಿಗೆ ಅಂತಲೂ ತಗೊಂಡು ಉಪಯೋಗಿಸ್ಕೊತಾ ಇದ್ದಾರೆ. ಮತ್ತು ಸ್ವಲ್ಪ ಜನ ಮನೆ ಕಟ್ಟಕ್ಕೆ ಅಂತ ಅವ್ರಿಗೂ ಸಹ ಕೊಡ್ತೀವಿ. ಅವರು ಸಾಲ ತಗೊಂಡು ಮತ್ತೆ ಮರುಪಾವತಿ ಮಾಡ್ತಾ ಇದ್ದಾರೆ ಎಲ್ಲರೂ. ಹಸು ತಗೊಂಡಿದ್ದಾರೆ ಹಳ್ಳಿಯವರು ಸ್ವಲ್ಪ ಜನ. ಇದರಿಂದ ಎಲ್ಲ ಉಪಯೋಗ ಆಗ್ತಾಯಿದೆ.
ಮಕ್ಳ ಎಕ್ಸಾಮ್ ಫೀಸ್ಗೂ ತಗೊತಾರೆ.
ಮತ್ತೆ ವಾಪಸ್ ಕಟ್ತಾರೆ.
ನಿಮ್ಮಲ್ಲಿರೋ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಯಾವ ಥರ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ?
ಟ್ರೈನಿಂಗ್ ಅಂತಲ್ಲ, ಸಾಲದ ರೂಪದಲ್ಲಿ ಸಾಲ ಕೊಡ್ತೀವಿ.
ಟ್ರೈನಿಂಗ್ ಏನಿಲ್ಲ, ಸಾಲದ ರೂಪದಲ್ಲಿ ಕೊಡ್ತೀವಿ. ಅವರು ಬಳಸ್ಕೊಂಡು ಮತ್ತೆ ಅದನ್ನು ವಾಪಸ್ ಕಟ್ತಿದ್ದಾರೆ.
ಯಾಕೆ ನಿಮ್ಮ ಸಂಘದಿಂದ ಟ್ರೈನಿಂಗ್ ಕೊಡ್ಬೋದಲ್ಲ, ಯಾಕೆ ಕೊಡ್ತಾ ಇಲ್ಲ?
ಕೊಡ್ಬೋದು. ಟೈಲರಿಂಗ್ ಟೈ ಟ್ರೈನಿಂಗ್ ಅಂತ ಕೊಟ್ಟಿದ್ವಿ ಒಂದು ಒಂಬತ್ತು ಜನಕ್ಕೆ.
ಕೊಟ್ಟಿದ್ವಿ.
ಅವರು ಇವಾಗ ಸ್ವಂತ ಅದೇ ಮನೆಗಳಲ್ಲಿ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೆ.
ಬೊಂಬೆ ಮಾಡೋದಾಗಲಿ, ಅಡುಗೆ ಇದು ಇದು ಉಪ್ಪಿನಕಾಯಿ
ಸ್ವಲ್ಪ ದಿನ ಹಪ್ಪಳ ಎಲ್ಲ
ಹಪ್ಪಳ ಮಾಡ್ತಾ ಇದ್ರು.
ಮಾಡೋದಾಗಲಿ, ಹಪ್ಪಳ ಮಾಡೋದಾಗಲಿ, ಎಷ್ಟಿದೆ? ಎಪ್ಪತ್ತಾರಿದೆ ಮಹಿಳೆಯರು ಮಾಡೋದು.
ಸೀರೆ ಮಾಡೋದು, ಸೀರೆ ವ್ಯಾಪಾರ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀವಿ.
ನೀವು ಅದರಲ್ಲಿ ಎಷ್ಟು ಎಷ್ಟು ಜ ಮಾಡಿದಿರಿ ನೀವು?
ಸೀರೆ ವ್ಯಾಪಾರ ಮಾಡೋದು ಹೇಳ್ಕೊಟ್ಟಿದ್ದೀವಿ, ಇಲ್ಲಿಂದ ತಂದು ಕೊಟ್ಟು.
Very good.
ಆಮೇಲೆ ಟೈಲರಿಂಗು, ಆಮೇಲೆ ಹಪ್ಪಳ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದೀವಿ. ಅದನ್ನೆಲ್ಲ ಅವರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಇವಾಗ.
ಲೋನ್ ತಗೊಂಡು ಮನೆಗಳಲ್ಲಿ ಅವರೇ ಸ್ವಂತ ವ್ಯಾಪಾರಗಳು ಮಾಡ್ಕೊತಾ ಇದ್ದಾರೆ.
ಸ್ವಂತ ಮಾಡ್ತಾ ಇದ್ದಾರೆ.
ಒಬ್ಬ ಮಹಿಳೆಗೆ ಎಷ್ಟು ಕೊಡ್ತೀರಿ ನೀವು ಲೋನು?
ಒಬ್ಬ ಮಹಿಳೆಗೆ ಫಸ್ಟು ಐವತ್ತು ಸಾವಿರ ಕೊಡ್ತಿದ್ವಿ, ಈಗ ಒಂದು ಲಕ್ಷದವರೆಗೂ ಕೊಡ್ತಾ ಇದ್ದೀವಿ ಸಾಲ.
ಈಗ ಗುಡಿ ಕೈಗಾರಿಕೆಗಳಿವೆ, ಸರ್ಕಾರದಿಂದ ಸಿಕ್ಕಾಪಟ್ಟೆ ಯೋಜನೆಗಳಿದೆ ಮಹಿಳಾ ಸಂಘಗಳಿಗೆ. ನೀವು ಸರ್ಕಾರದಿಂದ ಏನು ತೊಗೊಂಡಿದ್ದೀರಾ?
ಸರ್ಕಾರದಿಂದ ಶೇರ್ ಅಮೌಂಟ್ ಬಂದಿತ್ತು ನಮಗೆ ಒಂದೆರಡು ಸತಿ, ಅದನ್ನು ಉಪಯೋಗಿಸ್ಕೊಂಡಿದ್ದೀವಿ. ಮತ್ತೆ ಹಣ ಬೇಕು ಅಂದಾಗ ನಮಗೆ ಎಲ್ಲ ನಮ್ಮ ಡೈರೆಕ್ಟರ್ಗಳು ಬೇರೆಯವ್ರ ಹತ್ರ ಎಲ್ಲ ಆರ್ ಡಿ ಎಫ್ ಡಿ ಎಲ್ಲ ಮಾಡಿಸ್ಕೊತೀವಿ. ಅದರಿಂದ ಬೇರೆಯವ್ರಿಗೆ ಸಾಲ ಕೊಡ್ತೀವಿ. ಆ ಸಾಲದಲ್ಲಿ ನಮಗೆ ಬಡ್ಡಿ ಬಂದಿರೋದ್ರಲ್ಲಿ ಇವ್ರಿಗೆ ಎಫ್ ಡಿಗೆ ಬಡ್ಡಿ ಕೊಡ್ತಾ ಇದ್ದೀವಿ.
ತುಂಬ ಚೆನ್ನಾಗಿ ನಡೀತಾ ಇದೆ ನಿಮ್ಮ ಸಂಘ.
ತುಂಬ ಚೆನ್ನಾಗಿ ನಡೀತಾ ಇದೆ sir.
Thank you very much.